ಬ್ಯಾಡಗಿ ಮೆಣಸಿನಕಾಯಿ ರೈತರ ನಾನಾ ಜಿಲ್ಲೆಗಳಿಂದ ರೈತರಿಗೆ ವಂಚನೆ ಮಾಡ್ತಾ ಇದ್ದ ಮಾರಾಟಗಾರರು ಎಪಿಎಂಸಿ ಕಾರ್ಯದರ್ಶಿ ಮೌನಕ್ಕೆ ಶರಣಾದ ಬ್ಯಾಡಗಿ ಅಧಿಕಾರಿ ರೈತ ಮುಖಂಡ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವಿರೋಧ ವ್ಯಕ್ತಪಡಿಸಿದ್ರು. ವತಿಯಿಂದ ಗುರುನಾಥ್ ಕುರುಗೋಡು ಇವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತರಿಗೆ ಅನ್ಯಾಯವಾಗ್ತಾ ಇದ್ದಂತೆಯೇ ಸಾವಿರ ಹದಿನೈದು ಸಾವಿರ ಮಾರಾಟ ಮಾಡುವುದಾಗಿ ಗ್ರೂಪಿನಲ್ಲಿ ವಾಟ್ಸ್ಆಪ್ ಮೂಲಕವಾಗಿ ಪ್ರದರ್ಶನ ಬೈದಿದ್ದು, ರೈತರಿಗೆ ಆ ಒಂದು ನಿಟ್ಟಿನಲ್ಲಿ ಯಾವುದೇ ರೀತಿಯಿಂದ ಸೂಕ್ತವಾದ ಬೆಲೆಗಳನ್ನ ಕೊಡ್ತಾ ಇಲ್ಲ. ರೈತ ಮುಖಂಡರು ಆಕ್ರೋಶದಿಂದ ಬ್ಯಾಡಗಿ ಮಾರಾಟಗಾರರಿಗೆ ವಿರೋಧ ವ್ಯಕ್ತಪಡಿಸಿದ್ರು. ನಾನಾ ಜಿಲ್ಲೆಯ ರೈತರು ಪಾಲ್ಗೊಂಡು ಈ ಒಂದು ಹೋರಾಟವನ್ನ ನಡೆಸಿದ್ರು. ಬಸವರಾಜ್, ನಾಗರಾಜ್, ಫಕೀರಪ್ಪ, ಶಂಕರ್, ಮೌನೇಶ್, ದೊಡ್ಡೋರ್ಸಪ್ಪ ಹಲವು ರೈತ ಮುಖಂಡರು ಭಾಗಿಯಾಗಿದ್ರು. ಪಂಪನಗೌಡ, ಗೆಣಕಿಹಾಳ್.
ಅಂತೇಳಿ ಅಂಗಡಿ ಹನ್ನೊಂದು ಸಾವಿರ ರೂಪಾಯಿ ನಾನೇ ಕೊಟ್ಟೆ ಎ ಸಿ
ಏಸಿಟ್ಕಾಯಿ ಅದನ್ನ ಎಷ್ಟು ಕೇಳಿದ್ರು?
ಐವತ್ತೈದು ಅರವತ್ತು ಕೊಟ್ಟಿಲ್ಲ ಕೊಟ್ಟಿಲ್ಲ ಸರ್.
ಹೋದ ವರ್ಷ ಏ ಕೊಡಲ್ಲ ಅಂದ್ಬಿಟ್ಟು ತಗೊಂಡೋಗಿ ಎ ಸಿಲಿ ಇಟ್ಟಿದ್ದೀರಾ.
ಎ ಸಿ ಎ ಸಿ ನೋಡ ತಡಿ, ಇನ್ನೊಂದು ಐದು ರೂಪಾಯಿ ಆಗುತ್ತೆ, ಆಗ್ಬೋದು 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 ಆಗ್ಬೋದು.
ಇನ್ನೊಂದು ಒಂದ್ ಲಕ್ಷ ಆಗುತ್ತಿದ್ದು ಅಂತ ಕರೆಕ್ಟ್ ತಾನೆ? ಅದೇ ತಾನೆ ನೀ ಕೊಡ್ಲಿಲ್ಲ ಅಂದ್ರೆ ಯಾಕೆ?
ಆದ್ರೆ ಮಾರ್ಕೆಟ್ ಹಂಗೆ ಸರ್, ಅವಾಗ ಮಾರ್ಕೆಟ್ ಹಂಗಿತ್ತದು.
ಹಾ
ದಿನ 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 ರೇಟ್ ಮಾಡ್ತಿದ್ರು ಮಾರ್ಕೆಟ್ ಹಂಗ ಆ ಥರ ಆಗಿತ್ತು ಆಗಿತ್ತು ಅವಾಗ.
ಓಕೆ. ಹಾ
ಅವಾಗ ನೋಡೋಣ ಅಂತೇಳಿ ಹಂಗೆ ಬಿಟ್ಬಿಟ್ವಿ ಅವಾಗ. ಈಗ ಅದೇ ಏನ ಇವ್ರಿಗೆ ಯಾರು ಇಲ್ಲಿ ನಮ್ಮ ಇಲ್ಲಿ ಯಾರು ರೈತರನ್ನ ಯಾರು ತಿಳ್ಕೊಂಬರಲ್ಲ, ನೀನು ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ಹೋಗು.
ಹಾ
ನಾನು ನಿನ್ ನಾನೇನು ಬಾ ಅಂತ ಹೇಳಿದ್ದ, ನೀನ್ ಕಸ ತಂಬ ನಾ ಮಾಡಿಕೊಡ್ತೀನಿ, ನಾನು ಬೇಡ ಅಂತಿರ್ಲಿಲ್ಲ. ನಾನು ಬಾ ಅಂತ ನಿಮಗೆ ಪ್ರೋತ್ಸಾಹ ಮಾಡಿ ನಿಮ್ಗೆ ಮಾಡಿಸಿರಲ್ಲ, ನೀವೇನ್ ತಗೊಂಬರಪ್ಪ ನಮ್ಮ ನೀವು ಇದೇನು ಅದೇ ಅದಲ್ಲ, ಏನು ನೀರು ಜಾಸ್ತಿ ಹಾಕ್ಬಿಟ್ರಿ, ಕೈ ಬೇಸಿಲ್ಲ, ಅದು ಬೇಸಿಲ್ಲ, ಇದು ಯಾವ್ದೋ ಒಂದು ಕಾರಣ ಹೇಳಿ ಸುಮ್ಮನೆ ಹೇಳ್ತಾರೆ ಹೊರತಾಗಿ ಇದು ನಿಗದಿತ ಬೆಲೆ ಯಾವ್ದು ಮಾಡಿಲ್ಲ.
ಟೆಂಡರ್ ಮಾಡೋ ಪ್ರಕ್ರಿಯೆ ಐತಿ ನೋಡ್ ತೋರ್ಸು.
ನಾವು ಮಾಡಿಸ್ತೇವೆ
ಎಷ್ಟು ಎಷ್ಟು ಇರ್ಬೇಕು ನಿಗದಿತ ಬೆಲೆ ಎಷ್ಟು ಇರ್ಬೇಕು ಅಂತ ಅನ್ಕೋತೀರ
ಟೆಂಡರ್ ಮಾಡೋ ಪ್ರಕ್ರಿಯೆ.
ಸರ್.
ನೀವು?
ನಮ್ದು ಏನೈತೆ ಅವ್ರ ಅವರಿಗೆ ಅವ್ರಿಗೆ ಗೊತ್ತಿಲ್ದೇನಿಲ್ಲ. ಈಗ ಅವ್ರಂದ್ರೆ ಅವ್ರಿಗೆ ಗೊತ್ತಿರ್ತೈತೆ ಯಾವಲ್ಲ. ಅವ್ರಂದ್ರೆ ಈಗ ನಮ್ಮ ಊರಾಗ ಬಂದು ಎಲ್ಲ ವ್ಯವಹಾರ ಮಾಡ್ತಾರ, ಅವ್ರು ಊರಾಗ ಬರ್ತಾರೆ, ಊರಾಗ ಬಂದು ನಮ್ಮ ನಮ್ಮ ಅಂಗಡಿ ತಂಬರಿ ಹಿಂಗಡಿ ತಂಬರಿ ಇಲ್ಲಿ ಹಾಕ್ರಣ ಇಲ್ಲೇ ಇಸ್ಬಿಡೋಣ, ನಾ ಮಾಡಿಕೊಡ್ತೀನಿ ರೇಟ್ ಅಂತ ಮಾಡಿಕೊಡೋಣ. ಅವ್ರಿಗೆ ಗೊತ್ತಿರ್ತೈತೆ ಇಷ್ಟು ಚಿಲ್ಲಿಗೆ ಇಷ್ಟು ರೇಟ್ ಬರ್ತೈತೆ, ಒಂದು ಅಲ್ಲಿಗೆ ಒಂದು ಎಕರೆಗೆ ಇಷ್ಟು ಖರ್ಚು ಬರ್ತದೆ ಅವ್ರಿಗೆ ಗೊತ್ತಿದೆ. ಅವ್ರಿಗೆ ತಿಳ್ಕೊಂಡು ಅವ್ರಿಗೆ ಕೇಳ್ಕೊಂಡು ಅವ್ರಿಗೆ ಮಾಡಿಕೊಡ್ಲ, ನಮ್ಗೇನು ಬೇಡ
ಅಲ್ಲಪ್ಪ, ನಿಮ್ಮ ನಿರೀಕ್ಷೆ ಪ್ರಕಾರ ಒಂದ್ ಎಕರೆಗೆ ಎಷ್ಟು ಬೆಂಬಲ ಇದ್ರೆ ನೀವು ಬೆಲೆ ಇದ್ರೆ ನಿಮ್ಗೆ ವರ್ಕೌಟ್ ಆಗುತ್ತೆ?
ಸರ್. ಒಂದು ಎಕರೆ ಸರ್, ಒಂದು ಕ್ವಿಂಟಲ್ ಬಂದು ಮೂವತ್ತು ಸಾವಿರ ಬಂದು ಬೆಂಬಲ ಬೆಲೆ ಬೇಕೇ ಬೇಕು ಸರ್. ಯಾಕಂದ್ರೆ ಖರ್ಚಿದೆ ಸರ್, ಖರ್ಚು ಖರ್ಚಿದೆ ಸರ್, ಏನಾಗಲ್ಲ ಸರ್.
ಮೂವತ್ತು ಸಾವಿರ
ಸರ್ ಅರೆ ಸರ್, ಒಂದು ಎಕರೆಗೆ ಮೂವತ್ತು
ಸರ್ ಬಾಯ್ಲಿ ಬಾಯ್ಲಿ ಹೇಳ್ಬೋದು, ಒಂದು ಸಲ ಮದ್ದು ಹೊಡೆದ್ರೆ ಒಂದೇ ಎಂಟು ಟ್ಯಾಂಕಿ ಮೂರ್ ಸಾವಿರ ರೂಪಾಯಿ ಮದ್ದು ಹೊಡಿತೀವಿ.
ನಾವು ಬರೀ ಮೂವತ್ ಸಾವಿರ ಕೇಳಿವ್ರಿ, ಮತ್ತೆ ಅರವತ್ ಸಾವಿರ ಹೆಂಗ್ ಮಾಡಿದ್ರ ಅವ್ರಿ?
ಅಣ್ಣ, ಒಂದು ಒಂದು ಎಕರೆಗೆ ಅಣ್ಣ ಒಂದು ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಅರಿಯಕಂದ್ರೆ ನನಗೆ, ಅರಿಯಕ ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ನನಗೆ ಖರ್ಚು ಎಷ್ಟು
ಹದಿನೈದು.
ಅಣ್ಣ? ಒಂದು ಒಂದು ರೈತ ಒಬ್ಬ ರೈತ ನಾಲ್ಕು ದಿನ ಮೂರು ದಿನ ಒಂದ್ ಎಣ್ಣೆ ಹೊಡಿತಾನೆ, ಒಂದೇ ಎಣ್ಣೆ ಒಂದ್ ಎಣ್ಣೆ ನಾಲ್ಕು ದಿನಕ್ಕೆ ನಾಲ್ಕು ದಿನಕ್ಕೆ ಎಣ್ಣೆ ಅಂದ್ರೆ ಆರು ತಿಂಗಳಿಗೆ ಎಷ್ಟು ಎಣ್ಣೆ ಆಗ್ತದೆ?
ಅಲ್ಲಣ್ಣ, ಗೊಬ್ಬರ ಎಷ್ಟು ರೇಟ್ ಆಯ್ತು ಅಂತ ಕೇಳು.
Sir one time one time ಎಂಟು ಟ್ಯಾಂಕ್ ಹೊಡೆದ್ರಗಿನ ಎಂಟು ಟ್ಯಾಂಕಿ ಮೂರ್ ಸಾವಿರ ರೂಪಾಯಿ ಮದ್ದು.
ಮೂರು ವರ್ಷ ಮುಂದೆ ಎಷ್ಟಿತ್ತು, ಇವಾಗ ಎಷ್ಟೈತಿ ಅದು ಹೇಳಣ್ಣ ನೀನು.
ಹ್ಮ್ ಹೌದು.
ಮೂರು ವರ್ಷ ಮುಂದೆ ಗೊಬ್ಬರ ಎಷ್ಟಿತ್ತು, ಇವಾಗ ಎಷ್ಟೈತಿ?
ಬಳ್ಳಾರಿ ಜಿಲ್ಲೆ ಕೋಡ್ ತಾಲೂಕಿನಿಂದ ಬಂದಿದ್ದೀವಿ ನಾವು. ರೈತ ಸಂಘ ಸಂಘದಿಂದ ರಾಜ್ಯ ಸಂಘದಿಂದ ಅಧ್ಯಕ್ಷರಾಗಿ ನಾವು ಮಾಡ್ತೀವಿ, ತಾಲೂಕು ಅಧ್ಯಕ್ಷರಾಗಿ ಮಾಡ್ತೀವಿ. ನಮಗೆ ನಮಗೆ ಸುಮಾರು ಅಲ್ಲೇ ನಮ್ದು ಒಂದು ಇಪ್ಪತ್ತು ಎಕರೆ ಜಮೀನಿದೆ.
ಹಾ
ನಾವು ಒಂದು ಇಪ್ಪತ್ತು ಎಕರೆ
ಕಲಾ ಮಾಧ್ಯಮ ಸರ್.
ನಾವು
ಆಯ್ತು, ಅಲ್ಲ ಹೇಳಿ.
ನಾವು ಕೋಡ್ ತಾಲೂಕಿನ ಕೋಡ್ ತಾಲೂಕಿನ ನಮ್ದು ಒಂದು ಇಪ್ಪತ್ತು ಎಕರೆ ಜಮೀನಿದೆ, ನಮ್ಮದೇ ಇದೆ.
ನಿಮ್ಗೆ ಇಪ್ಪತ್ತು ಎಕರೆ.
ಮತ್ತಿಗೆ ಚಿಲ್ಲಿನೇ ಬೆಳೆದಿರೋದು. ನಮ್ದು ಆ ಕಡೆ ಏರಿಯಾ ಬಂದು ಚಿಲ್ಲಿನೇ ಜಾಸ್ತಿ. ಮುರುಡಿ ಏರಿಯಾ, Ballari ಏರಿಯಾ ಎಲ್ಲ ಚಿಲ್ಲಿನೇ ಜಾಸ್ತಿ. ಚಿಲ್ಲಿ, ಪ್ಯಾಡಿ ಎರಡು ಏರಿಯಾ. ಅದೊಂದು ಪ್ಯಾಡಿ ಬಂದು ಸ್ವಲ್ಪ ರೇಟ್ ಜಾಸ್ತಿ ಇದೆ. ಜಾಸ್ತಿ ಫೋಕಸ್ ಏನಂದ್ರೆ ನಮಗೆ ಚಿಲ್ಲಿ ಹೋದ ಆ ಕಡೆ ಆ ಕಡೆ ಮಾರ್ಕೆಟ್ಗೆ ಅಂದ್ರೆ ಎರಡು ವರ್ಷದ ಹಿಂದೆ I high rate ಇತ್ತು.
ಸರಿ. ಇಲ್ಲೇ ರೊಕ್ಕ ಕೇಳಕ್ಕೆ ಬಂದೆ, ರೊಕ್ಕ ಕೇಳಕ್ಕೆ ಬಂದೆ. ಇನ್ನು ಹೋಗ್ಕತ್ತೀನಿ ದಾರ್ಯಾಗ.
ಹೋದಕ್ಕಿಂತ ಐವತ್ತು ಐವತ್ತು ಸಾವಿರ, ಅರವತ್ತು ಸಾವಿರ ರೇಟ್ ಬೆನಿಫಿಟ್ ಅದಕ್ಕಾಗಿ ಎಲ್ಲ ಚಿಲ್ಲಿ ಮಾಡೋಣ ಅಂತೇಳಿ ಎಲ್ಲ ಬೆನಿಫಿಟ್ ಹೋದ್ವಿ. ಹೋದ ಮಾರ್ಕೆಟ್ ಇದೇ ಇದೇ ಬ್ಯಾಟ್ರಿ ಬಂದು ಐವತ್ತಾರು. ಫಸ್ಟ್ ಸ್ಟಾರ್ಟಿಂಗ್ನಾಗ ಇದು ಮಾರ್ಕೆಟ್ ಓಪನ್ ಆಗಿ ಅಂದ್ರೆ ಈ ಒಂದ್ ಎರಡು ತಿಂಗಳ ಮೂರು ತಿಂಗಳ ಹಿಂದೆ ಓಪನ್ ಆದಾಗ ಅವಾಗ ಏಸೆ ಕಾಯಿ ಹಾಕಿದ್ರು, ಏ ಏಸ ಏಸಾಲ್ ಕಾಯಿ ಹಾಕಿದ್ರು ಅವಾಗ.
ಅವಾಗ ಇಂತ ಕೊಟ್ಟ ಮೂರ್ ವರ್ಷ ಕಾಯಿ ಇಟ್ಕೊಂಡು ಏನ್ ಮಾಡ್ಕೊಂತ? ಏ, ಯಾರಿಗೆ ಆಸೆ ಇಲ್ಲ, ನಿನಗೆ ಆಸೆ ಇರಕ್ಕಿಲ್ಲ, ನಮಗೆ ಆಸೆ ಇಲ್ಲ.
ಈಗ ಏನಂತಾರೆ, ಏಸಾಲ್ ಕಾಯಿ ಬೇಡ, ಹೊಸ ಕಾಯಿ ಬೇಕು ನಮಗೆ ಅಂತಾರೆ.
ಓ, ಈಗ ಎ ಕಾಯಿ ಡಿಮ್ಯಾಂಡ್ ಇಲ್ಲ.
ಡಿಮ್ಯಾಂಡ್ ಇಲ್ಲ, ಈ ಹೊಸ ಕಾಯಿ ಬೇಕು ನಮಗೆ ಅಂತಾರೆ.
ಹಾ ಹಾ
ಏಸಕಾಯಿ ಅವು ಹಳೆ ಕಾಯಿಗಿಂತ ಏಸಕಾಯಿ ಏಸಕಾಯಿ ಬೇಡ ನಮಗೆ, ಹೊಸ ಕಾಯಿನ ಬರಲ್ಲ ನಮಗೆ. ಅವು ಅದಕ್ಕೆ ಟೆಂಡರ್ ಜಾಸ್ತಿ ಇದೆ, ಅದೇ ಸಿಗಲ್ಲ ಅದು.
ಹಾ
ಈ ಒಳ್ಳೆ ಕಾಯಿಗಿಂತ ಬಿಳಿಕಾಯಿ ರೇಟ್ ಇದು ಜಾಸ್ತಿ ಇದೆ ಮಾರ್ಕೆಟಲ್ಲಿ.
ಹಾ ಹಾ ಹಾ
ಒಳ್ಳೆ ಕಾಯಿ ನಾವು ತಮ್ಮದ್ರೆ ಡಬಲ್ ಫೈವ್ ತ್ರೀ ಸೀಸನ್ ಸೀಸನ್ ಅವೇ. ಈಗ ಅರ್ಧಕ್ಕರ್ಧಕ್ಕೆ ಬಿಳಿಗಾಯಿ ಬಂದಿರೋ ರೈತರು ಸರ್. ಈಗ ಇರೋದೆಲ್ಲ ರೈತರೆಲ್ಲರೂ ಎಲ್ಲ ಬರೀ ಮಚ್ಚಕಾಯಿ ಎಲ್ಲ ಬೂದಿ, ಒಳ್ಳೆ ಕಾಯಿ ಇಲ್ಲೇ ಇಲ್ಲ.
ಹಾ.
ಅದ್ರಲ್ಲಿ ಆರು ಅರ್ಧ ರೊಕ್ಕ ಅಂದ್ರೆ ಅರ್ಧ ರೊಕ್ಕ ಅರ್ಧ ಅವೇ ಅದಾವ. ಸ್ವಲ್ಪ ಪರ್ಸೆಂಟ್ ರೂಪಾಯಿದಾಗ ಎಂಟೆಡೆ ಒಂದು ಅವೇ ಇದಾವ, ಒಂದ್ ನಾಲ್ಕೆರಡು ಪೈಸೆ ಬರೀ ಇವು ಅದಾವ, ಒಳ್ಳೆ ಕಾಯಿ ಅದಾವ, ಬರೀ ಅವೇ ಬಂದಿರುತ್ತೆ. ಈ ಸತಿ ಏನು ರೈತರು ಅದರಲ್ಲಿ ಈಗ ಏಕ್ ಕ್ಷಣಲ್ಲೇ ಎಲ್ಲಿ ಮಾಡ್ಯಾರ ಸರ್? ಈಗ ಒಂಬತ್ತು ಸಾವಿರ ಎಂಟು ಸಾವಿರ ರೂಪಾಯಿ ರೇಟ್ ಮಾಡ್ಯಾರ. ಈಗ ಬರ್ದಿರೋದು ಹನ್ನೆರಡು ಸಾವಿರ. ನನ್ಗೆ ಮೆಸೇಜ್ ಬಂದಿದೆ, ಬರ್ದಿರೋದು ಹಾಕಿರೋದು ಎಷ್ಟು ಹಾಕಿದ್ರೆ ಹನ್ನೆರಡು ಸಾವಿರ ತನಕ ರೇಟ್ ಅಂತ ಹೇಳ್ಯಾರ. ಹನ್ನೆರಡು ಸಾವಿರ ಯಾರ್ದನ ಆಯ್ತು ನಮ್ಗೆ ಕುಂತು ತೋರ್ಸೋಣ. ಯಾರು ಡಬಲ್ ಫೈವ್ ತ್ರೀ ಒನ್ ಹನ್ನೆರಡು ಸಾವಿರ ರೂಪಾಯಿ ಯಾರು ಯಾರು ರೇಟ್ ಯಾರು ಯಾರಿಲ್ಲ. ಇಲ್ಲಿ ನಾ ಇಲ್ಲಿ ನಾನು ಕೇಳ್ತಿರೋದು ಏನಂದ್ರೆ ಸರ್, ಇಲ್ಲಿ ಮ್ಯಾಗಿನ ಅಧಿಕಾರಿಗಳು ಏನದಾರ, ನಿಗದಿಟ್ಟ ಬೆಲೆ ಅಂತೇಳಿ ಮೋದಿ ಅವರು.